ನಾನು ಬರ್ತ್ಡೇ, ಹುಟ್ಟಿದಬ್ಬ ಇವೆಲ್ಲ ಮಾಡ್ಕೊಳ್ಳೋದಿಲ್ಲ. ಅದರಲ್ಲಿ ನನಗೆ ನಂಬಿಕೆ ಇಲ್ಲ. ನಾನು ಯಾವುದೇ ಹುದ್ದೆಯಲ್ಲಿಲ್ಲ, ಅಧಿಕಾರದಲ್ಲಿಲ್ಲ. ಅಧಿಕಾರಸ್ಥರಿಗೆ ಅಭಿಮಾನಿಗಳು, ಫಾಲೋವರ್ಸು ಅವರನ್ನು ಒಂದು ಸಂದರ್ಭ ವಿಶ್ ಮಾಡಲಿಕ್ಕೆ ಹೋಗ್ತಾರೆ. ಇದು ನನಗೆ ಇದು ಏನು ಮಾಡಿದ್ದಾರೆ ಏನು ಅಂತ ನನಗೆ ರಾತ್ರಿವರೆಗೂ ಗೊತ್ತಿಲ್ಲ. ಆ ಫ್ಲೆಕ್ಸು ಅದೆಲ್ಲ ನೋಡಿದ ಮೇಲೆ ಈ ಬ್ರೇಕ್ಫಾಸ್ಟು ಅರೇಂಜ್ ಮಾಡಿದ್ದಾರೆ ನಮ್ಮ ಹುಡುಗರು, ನನ್ನ ಸ್ನೇಹಿತರು, ಹಿತೈಷಿಗಳು ಅಂತ ಗೊತ್ತಾಯ್ತು ನನಗೆ. ಆದ್ದರಿಂದ ಏನಾದರೂ ಮಾಡಿ ಜನಕ್ಕೇನಾದರೂ ಸಹಾಯ ಮಾಡಬೇಕು ಅಂದರೆ ಅಧಿಕಾರ ಬೇಕು, ಇಲ್ಲ ಏನು ಮಾಡಲಿಕ್ಕಾಗಲ್ಲ. ನಿನ್ನೆ ಚೀಫ್ ಮಿನಿಸ್ಟರ್ ಒಂದು ಮಾತು ಹೇಳಿದ್ದಾರೆ, ಜಲವೇ ನಾಳೆಯ ಜೀವಾಳ, ಜಗದ ಜೀವಾಳ. ಕೆರೆಗಳನ್ನು ಯಾರ್ಯಾರು ಎನ್ಕ್ರೋಚ್ ಮಾಡಿದ್ದೀರಾ ಅವರೆಲ್ಲ ವಾಲಂಟರಿ ಬಿಟ್ಕೊಡಿ, ಇಲ್ಲ ಅಂದರೆ ಅಧಿಕಾರಿಗಳು ಇಮಿಡಿಯೇಟ್ ಆಕ್ಷನ್ ಮಾಡಿ ವಶಕ್ಕೆ ತಗೊಳ್ಳಿ. ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ಎಷ್ಟು ಕೆರೆಗಳು ವಶದಲ್ಲಿದ್ದಾವೆ? ರೆವಿನ್ಯೂ ಮಿನಿಸ್ಟರು, ಈ ಕ್ಷೇತ್ರದ MLA, 10 ವರ್ಷದಿಂದ ಮಂತ್ರಿಗಳು ಏನು ಮಾಡ್ತಾ ಇದ್ದಾರೆ? 4 ಸಾರಿ MLA, ಅವ್ರದ್ದೇ ಕೈಯಲ್ಲಿದೆ ಇಲಾಖೆ. ನನಗೆ ಒಳ್ಳೆಯ ಸ್ನೇಹಿತರು ಕೃಷ್ಣ ಬೈರೇಗೌಡರು, ಎಲ್ಲಿ ಸಿಕ್ಕರು ಮಾತಾಡ್ತೀನಿ. ಇಂಥ ಕ್ರಮಕ್ಕೆಲ್ಲ ಮುಂದಾಗಬೇಕು. ಸುಮ್ಮನೆ ನೋಡ್ಕೊಂಡು ಸುಮ್ಮನೆ ಇದ್ದರೆ ಅದರಲ್ಲಿ ಅರ್ಥ ಇಲ್ಲ. ಅವ್ರು ಗೊತ್ತಿದ್ದು ಸುಮ್ಮನೆ ಇದ್ದರೆ ಅವ್ರದ್ದು ಕೂಡ ಏನೋ ಇದರಲ್ಲಿ ಹೆಚ್ಚಿನ ಹಿತಾಸಕ್ತಿ ಇದೆ ಅಂತ ಅನಿಸುತ್ತೆ ಜನಕ್ಕೆ, ನನಗಲ್ಲ, ಹಾಗಂತ ಜನ ಮಾತಾಡ್ತಾರೆ. ಅದರಿಂದ ಆಕ್ಷನ್ should be taken. ಯಾರೇ ಆಗಿರಲಿ, ಯಾವುದೇ ಪಕ್ಷ ಆಗಿರಲಿ, ತನ್ನ ಫಾಲೋವರ್ಸೇ ಆಗಿರಲಿ, ಅವ್ರ ಅಕ್ಕಪಕ್ಕದವರೇ ಇರಲಿ, ಬೇರೆ ರಾಜಕೀಯ ಪಕ್ಷದವರೇ ಇರಲಿ, ಇಲ್ಲಿ ಕ್ರಮ ಆಗಬೇಕು. ಗೋಮಾಳ ಇರೋದು, ಸ್ಮಶಾನ ಇರ್ಬೋದು, ರಾಜಕಾಲುವೆಗಳು ಇರ್ಬೋದು. ಇವತ್ತೇನು ಬೆಂಗಳೂರು ಒಂದು ಜೋರು ಮಳೆ ಬಂದರೆ ಏನಾಗ್ತದೆ ಬೆಂಗಳೂರು? ಇವತ್ತು ಚೆನ್ನೈಗಿಂತ ಹೆಚ್ಚಿನ ಹಾನಿ ಆಗ್ತದೆ ಬೆಂಗಳೂರು, ಜನಜೀವನನೇ ಅಸ್ತವ್ಯಸ್ತ ಆಗುತ್ತೆ. ಅದರಿಂದ ಈ ಸ್ಟ್ರಾಂಗ್ ವಾಟರ್ ಡ್ರೈನ್ ಪ್ರಕಾರ ಶಿವಕುಮಾರ್ನ ಈ ಸಂದರ್ಭದಲ್ಲಿ ಒಂದು ಅಭಿನಂದನೆ ಹೇಳ್ತೀನಿ. ಅವರು ರಾಜಕಾಲುವೆಗಳ ಪಕ್ಕದಲ್ಲಿ, ಸ್ಟ್ರಾಂಗ್ ವಾಟರ್ ಡ್ರೈನ್ ಪಕ್ಕದಲ್ಲಿ 60 ಅಡಿ ರಸ್ತೆಯನ್ನು ನಿರ್ಮಿಸೋದಕ್ಕೆ, ಏರ್ಪೋರ್ಟ್ ಲಿಂಕ್ ಆಗೋದಕ್ಕೆ, ಇಲ್ಲಿಂದ ಹೆಣ್ಣೂರು, ಕೊಡಿಗೆಹಳ್ಳಿಯಿಂದ ಹೆಣ್ಣೂರು ಮತ್ತು ಯಲಹಂಕದಿಂದ ವೆಂಕಟಾಲಯಿಂದ ಹೆಣ್ಣೂರು ರೋಡ್ಗೆ, ಮದ್ರಾಸ್ ರೋಡ್ ಲಿಂಕ್ ಮಾಡ್ತಾ ಇದ್ದಾರೆ. ಅಂಥ ಕಾರ್ಯಗಳು ಇವೆಲ್ಲ 25 ವರ್ಷಗಳಿಂದ ಬೆಂಗಳೂರಲ್ಲಿ ಆಗಬೇಕಾಗಿದ್ದಂಥವು.
ಯಾರೇ ಇರಲಿ, ಒಂದು ಯೋಜನೆ ಏನಾದ್ರು ಟನಲ್ ರೋಡ್ ಇಲ್ಲಿಂದ ಸಿಲ್ಕ್ ಬೋರ್ಡ್ ಅವ್ರಿಗೆ ಯಾವ ಕಾಲದಲ್ಲಿತ್ತು, ಯಾರು ಯೋಚನೆ ಮಾಡಿದ್ರು? 16,000 ಕೋಟಿ ಇರ್ಬೋದು ಯೋಜನೆ ವೆಚ್ಚ. ಬಟ್ ಮಾಡೋ ಅಂಥ ತೀರ್ಮಾನ ಎಲಿವೇಟೆಡ್ ಫ್ಲೈಓವರ್ ಮೇಲೆ ರಸ್ತೆ, ಈಗಿರ್ತಕ್ಕಂಥ ಫ್ಲೈಓವರ್ಗಳ ಮೇಲೆ ಚೆನ್ನೈನಲ್ಲಿದೆ, ಇಲ್ಲಿ ಯಾಕೆ ಆಗಬಾರ್ದು? ಅಕ್ವೈರ್ ಮಾಡಿ ಮಾಡಬೇಕಾದ್ರೆ ಎಷ್ಟು ದುಡ್ಡು ಬೇಕು? ಇಂಥವೆಲ್ಲ ಕಾರ್ಯಗಳನ್ನ ನಾವು ಪ್ರಶಂಸಿಸಲೇಬೇಕು. ಆ ನಿಟ್ಟಿನಲ್ಲಿ ಶಿವಕುಮಾರ್ ಅವ್ರಿಗೆ ಒಂದು ಕಮಿಟ್ಮೆಂಟ್, ಒಂದು ಬದ್ಧತೆ ಇದೆ. ನಾನು ಹತ್ತಿರದಿಂದ ನೋಡಿದ್ದೀನಿ. ಬೆಂಗಳೂರಿಗೆ ಏನಾದರೂ ಮಾಡಬೇಕು ಅನ್ನೋದು ಒಂದಿದೆ. ಇಷ್ಟು ಹೇಳಿ ನನಗೆಲ್ಲ ನನ್ನ ಬಂದು ಹಾರೈಸಿರ್ತಕ್ಕಂಥ ನನ್ನ ಹಿತೈಷಿಗಳಿಗೆ ನಾನು ನಮಸ್ಕಾರಗಳನ್ನ ಹೇಳ್ತೀನಿ. Thank you. ಮಾಡಿ.
ಅವರು ತುಂಬ ಶ್ರಮಜೀವಿ ಹಾಗೂ ಜನಗಳ ಕಷ್ಟ ಸುಖನ ತುಂಬ ಚೆನ್ನಾಗಿ ಅರ್ಥಕೊಂಡಿದ್ದಾರೆ. ಈ ಕ್ಷೇತ್ರಕ್ಕೆ ಇಂಥವರೊಬ್ಬರು ಶಾಸಕರಾಗಬೇಕು ಅಂತ ನಮ್ಮೆಲ್ಲರ ಆಸೆ ಇದೆ. ಅವರು ಶಾಸಕರಾದರೆ ನಮ್ಮ ಈ ಕ್ಷೇತ್ರದಲ್ಲಿ ಏನೇನು ಆಗಿಲ್ಲ ಅದೆಲ್ಲ ಮುಂದೆ ಚೆನ್ನಾಗಾಗುತ್ತೆ. ಯಾರು ಇವ್ರಿಗೆ ಸಪೋರ್ಟ್ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಇಡೀ ಕ್ಷೇತ್ರದಲ್ಲಿರೋರು ಜನಗಳು ಇವ್ರಿಗೆ ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತಾರೆ.
ಚಕ್ರಪಾಣಿಯವರು ಹುಟ್ಟಿದ ಹಬ್ಬದ ದಿವಸ ಇದು. ಅವರು ಅರ್ಧ ಶತಮಾನ ಕಾಲಿಡ್ತಾ ಇದ್ದಾರೆ. ಇವರ ನನ್ನ ಸಂಬಂಧ ಕಳೆದ 40 ವರ್ಷದಿಂದ ಜನರ ಸೇವೆಗೆ ಅವರ ಜೀವನವೆಲ್ಲ ಮುಡುಪಿಟ್ಟಿದ್ದಾರೆ. ಭಾಳಷ್ಟು ರೈತರಿಗೆ ಈ ಭಾಗದಲ್ಲಿ ಸತತವಾಗಿ ಸರ್ಕಾರದೊಂದಿಗೆ ಹೋರಾಟ ಮಾಡಿ ರೈತರ ಭೂ ಸ್ವಾಧೀನದ ಜಮೀನುಗಳನ್ನೆಲ್ಲ ಕೈ ಬಿಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಭೂ ಸ್ವಾಧೀನ ಆಗಿರ್ತಕ್ಕಂತಹ ಭೂಮಿಗಳಿಗೆ ರೈತರಿಗೆ ಸರಿಯಾದ ಮಾರ್ಕೆಟ್ ರೇಟ್ನಲ್ಲಿ ಪರಿಹಾರ ಹಣವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಸತತವಾಗಿ ಕಳೆದ 35 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೂ ಮತ್ತು ಅವರ ಧರ್ಮಪತ್ನಿಗೆ, ಅವರಿಬ್ಬರು ಹೆಣ್ಣು ಮಕ್ಕಳಿಗೆ ಈ ದಿವಸ ನಾನು ಅವರ ನಿಕಟ ಸಂಬಂಧಿಯಾಗಿ ಅವರಿಗೆ ಒಳ್ಳೆಯದನ್ನು, ಶುಭವನ್ನು ಕೋರ್ತಿದ್ದೀನಿ. ಅವರು 100 ವರ್ಷ ಬದುಕಿ ಬಾಳಲಿ, ಅವರ ಜೀವನ ಸುಗಮವಾಗಿ ಜರುಗಲಿ. ಮತ್ತು ಜನಸೇವೆ ಮಾಡಿಕೊಂಡು ಕಳೆದ 35 ವರ್ಷದಿಂದ ಮಾನ್ಯ ಮಾಜಿ ಪ್ರಧಾನಿ ದೇವೇಗೌಡರ ಜೊತೆಯಲ್ಲಿ ಭಾಳಷ್ಟು ಜನಪರ ಕೆಲಸವನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಅವ್ರಿಗೆ ನನ್ನ ಪ್ರಕಾರ ಒಳ್ಳೆಯ ಜನರ ಪ್ರತಿನಿಧಿಗಳಾಗಿ ವಿಧಾನಸಭೆಯಲ್ಲಾಗಲಿ ಅಥವಾ ಪಾರ್ಲಿಮೆಂಟಿಗೆ ಪ್ರತಿನಿಧಿಯಾಗಿ ಜನಪರ ಆಯ್ಕೆ ಆಗಬೇಕಾಗಿತ್ತು. ಅದು ಕಾರಣಾಂತರಗಳಿಂದ ಆಗಿಲ್ಲ.
ನಾನಾದರೂ ಅವರಿಗೆ ಶುಭವನ್ನು ಕೊಡ್ತೀನಿ. ಮುಂದಿನ ದಿವಸಗಳಲ್ಲಿ ಸಂಬಂಧಪಟ್ಟ ರಾಜಕೀಯ ಪಕ್ಷಗಳು ಅವರ ಸೇವೆಯನ್ನು ಗುರುತಿಸಿ ಒಳ್ಳೆಯ ಅವಕಾಶವನ್ನು ಕಲ್ಪಿಸಿ ಜನರಿಗೆ ಹೆಚ್ಚಿನ ರೀತಿಯ ಒಂದು ಕೆಲಸವನ್ನು ಮಾಡೋದಕ್ಕೆ, ಜನರ ಕಲ್ಯಾಣಕ್ಕಾಗಿ ದುಡಿಯೋದಕ್ಕೆ ಒಳ್ಳೆಯ ಅವಕಾಶವನ್ನು ಕಲ್ಪಿಸ್ಕೊಡ್ತಾರೆ ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ. ಅದು ಜರುಗಬೇಕಾಗಿದೆ. ಜನಪರ ಯಾರು ಚಿಂತನೆ ಮಾಡ್ತಾರೆ, ಜನರಿಗೋಸ್ಕರ ಯಾರು ಕೆಲಸ ಮಾಡ್ತಾರೆ ಅಂಥವರು ಜನಪ್ರತಿನಿಧಿಗಳಾಗಬೇಕು.
ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಂತ ನಾರಾಯಣಗೌಡರು ಹಾಗೂ ಎಲ್ಲ ಕರ್ನಾಟಕ ರಕ್ಷಣಾ ಸಮಸ್ತ ಕಾರ್ಯಕರ್ತರ ಪರವಾಗಿ ಆತ್ಮೀಯರ ಸಹೋದರರಾದಂಥ ಕೆ.ಎನ್. ಚಕ್ರಪಾಣಿ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ, ಭವಿಷ್ಯದಲ್ಲಿ ಈ ರಾಜ್ಯದ ಅಧಿಕಾರಸ್ಥ ಜನರಾಗಲಿ ಅಂತ ಹೇಳಿ ಆಶಿಸ್ತಾ ಇದ್ದೀನಿ.